ಈಗ ನನಗೀಗ ಆರ್ಕೆಸ್ಟ್ರಾ ಅಂದ್ರೇ ಬೇರೆ, ಇದು ಸ್ಟುಡಿಯೋ ಸೆಟಪ್ಪಲ್ಲಿ ಬೇರೆ.
<laughs> ಹಾಂ.
ನಿಮ್ ನೋಡಿದ್ರೆ ಸ್ವಲ್ಪ ಬೋಲ್ಡ್ ಅಂತ ಅನ್ನಿಸ್ತೀರಿ. ಯಾಕಂತ ಹೇಳಿದ್ರೆ ಚಿಕ್ಕ ವಯಸ್ಸಲ್ಲೇ ದುಡಿಮೆಯ ಕಿಚ್ಚು ಅನ್ನೋದು ಬಂದಿದೆ ನಿಮಗೆ.
ಹ್ಮ್.
ಯಾವುದಾದ್ರೂ ಜಯಿಸ್ಕೊಂಬರ್ತೀನಿ ಅನ್ನೋ ವಿಶ್ವಾಸ ಇರುತ್ತೆ, I agree.
ಹ್ಮ್. ಹೌದು.
ಸ್ಟಿಲ್ ಆರ್ಕೆಸ್ಟ್ರಾದಲ್ಲಿ ಅಮ್ಮನ ಜೊತೆ ಅಥವಾ ಅಲ್ಲೊಂದು ಟೀಮ್ ಜೊತೆ ಹಾಡೋಕ್ಕೂ ಸೋಲೋ ಒಂದು ರಿಸ್ಕ್ ತೊಗೊಳಕ್ಕೂ ಭಾಳ ಚೇಂಜಸ್ ಇರುತ್ತೆ. ಹೆಂಗಿತ್ತ ಎಕ್ಸ್ಪೀರಿಯನ್ಸ್?
ಹೌದು, ಆ್ಯಕ್ಚುಲಿ ಒಳ್ಳೆ ಕ್ವಶನ್ ಇದು.
ಹಾಂ,
ಯಾಕಂದರೆ ನನ್ನ ಫಸ್ಟ್ ಇದಕ್ಕೆ ಮುಂಚೆ ಉಯ್ಯಾಲೆ ಹಾಡೋಕ್ಕೆ ಮುಂಚೆ ನನ್ನ ಫಸ್ಟ್ ರೆಕಾರ್ಡಿಂಗ್ಗೆ ನನ್ನ ವಾಯ್ಸ್ ರಿಜೆಕ್ಟ್.
ಓಕೆ ಓಕೆ.
ಅಂದರೆ ವಾಯ್ಸ್ ಕಲ್ಚರ್ ಬಗ್ಗೆ ಅದೆಲ್ಲ ಸುಮ್ಮನೆ ಹಾಡ್ತಾ ಇದ್ದೆ ಅಷ್ಟೇ.
ಹ್ಞೂ
ಬಟ್ ಅಲ್ಲಿ ಹೋಗಿ ಮೈಕ್ ಮುಂದೆ ನಿಂತಾಗ ಅಲ್ಲಿ ಹಾಡ್ದಂಗೆ ಇಲ್ಲಲ್ಲ, ಇಲ್ಲಿ ಸಣ್ಣ ಸಣ್ಣದೂ ವಿಷಯಗಳು ಕೌಂಟ್ ಆಗುತ್ತೆ ಅಂತಂದಾಗ ಅಲ್ಲಿಂದ ಆ್ಯಕ್ಚುಲಿ ನಾನು ವಾಯ್ಸ್ ಕಲ್ಚರ್ ಬಗ್ಗೆ ತಿಳ್ಕೊಂಡೆ.
ಹ್ಞೂ ಹ್ಞೂ
ವಾಯ್ಸ್ ಕಲ್ಚರ್ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಕ್ಲಾಸಿಕಲಲ್ಲಿ ಒಂದು ಕಡೆ ಕಾಲೇಜ್ನಲ್ಲಿ ನಡೀತಾ ಇತ್ತು, ಬಟ್ ಇಲ್ಲಿಗೆ ಪ್ರತ್ಯೇಕವಾದ ಒಂದು ಏನೋ ಒಂದು ತಯಾರಿನೂ ಬೇಕಾಗಿತ್ತು.
ಹ್ಞೂ ಹ್ಞೂ
ಸೊ ಅವಾಗ ನಾನು ಒಂದು 3 ಗಂಟೆ 4 ಗಂಟೆಗಳ ಕಾಲ ಕುತ್ಕೊಂಡು ಬರೀ ವಾಯ್ಸ್ ಕಲ್ಚರಲ್ಲಿ ಎಕ್ಸಸೈಸಸ್ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ.
ಯಾಕೆ ನಾನು ಹಾಡೋಕ್ಕಾಗಲ್ಲ ರೆಕಾರ್ಡಿಂಗ್ನಲ್ಲಿ ಅನ್ನೋದೊಂದು ಹಠ.
ಹ್ಞೂ
ಯಾವಾಗಲೂ ಸೋಲ್, ನಾನು ತುಂಬ ಸೋಲ್ ನೋಡಿರೋದೇ ಜಾಸ್ತಿ. ಬಟ್ ಆ ಸೋಲ್ಗೆ ಅಂದರೆ ಎವ್ರಿ ಟೈಮ್ ನಾನು ಅದನ್ನು ಬೇರೆ ಕಡೆನೇ ಕರ್ಕೊಂಡು ಹೋಗಿದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಸೊ ಅಲ್ಲಿ ನಾನು ಕುತ್ಕೊಂಡು ಅಭ್ಯಾಸ ಮಾಡಿ ಯಾಕೆ ನಾನು ಹಾಡೋಕ್ಕಾಗಲ್ಲ ಅಂತ ಮಾಡಿ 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 then ರೆಕಾರ್ಡಿಂಗ್ಗೆ ಹಾಡ್ತಾ ಹಾಡ್ತಾ ಸ್ವಲ್ಪ ಹೋಗ್ಕೊಂಡೆ ಅಲ್ಲಿ.
ಹ್ಞೂ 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 ಹ್ಞೂ.
ಸೊ ಇವಾಗ್ಲೂ ಎವ್ರಿ ಟೈಮ್ ಮೈಕ್ ಮುಂದೆ ನಿಂತಾಗ ಪ್ರತಿ ಸಲಿನೂ ಕಲಿಯುವಂಥದ್ದು ಏನಾದರೂ ಇದ್ದೇ ಇರುತ್ತೆ.
Very nice. ಈ ಭಾವನೆ ಇದೆಯಲ್ಲ, ಇದು ನಿಮ್ಮನ್ನು ಗೆಲ್ಸತ್ತೆ. ಯಾಕೆಂದರೆ ಎವ್ರಿ ಮೂಮೆಂಟ್ ಅನ್ನೋದು ಅದೊಂಥರ ಲೆಸನ್ ಥರ, ಅದು ನಾವು ಪಾಠ, ನಾವು ಕಲ್ತ್ಕೊಳ್ಳೋದಿರುತ್ತೆ ಅನ್ನೋ ಒಂದು ಮನೋಭಾವನೆ ಇವತ್ತು ಕಡಿಮೆ ಆಗಿದೆ.
ಹ್ಮ್.
ಬಟ್ ಆ ನಿಟ್ಟಿನಲ್ಲಿ ನೀವಿದ್ದೀರಲ್ಲ, ವೆರಿ ನೈಸ್. ಬಟ್ ಹಿಂದೆ ತಿರುಗಿ ನೋಡಲೇ ಇಲ್ಲ ನಾನು, ಅಂಥ ಜರ್ನಿ ನಂದು ಅಂತ ಹೇಳ್ಕೊಬೋದಾ ಈ ಈ ಈ ಮೂಮೆಂಟ್ ಆದಮೇಲೆ?
ಅಲ್ಲಿಂದ ಹಿಂದೆ ತಿರುಗಿ ನೋಡಲೇ ಇಲ್ಲ ಅಂತ ಆ ಥರ ಏನೂ ಇರಲಿಲ್ಲ. ಅಪ್ ಆ್ಯಂಡ್ ಡೌನ್ಸು ತುಂಬಾ ನೋಡಿದ್ದೀನಿ, ಅಪ್ ಆ್ಯಂಡ್ ಡೌನ್ಸು ನೋಡಿದ್ದೀನಿ ತುಂಬ.
ಹ್ಮ್ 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 ಹ್ಮ್
ಯಾಕಂದರೆ ಒಂದಷ್ಟು ಅರಸಿ ಅನ್ನೋ ಟೈಟಲ್ ಸಾಂಗ್ ಕೇಳಿ ಆ್ಯಕ್ಚುಲಿ ನನಗೆ arjunjanya ಅವರು ಅವಕಾಶ ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಸಾಂಗೇ ನನಗೆ ಸೋನು ನಿಗಮ್ ಅವ್ರ ಜೊತೆ ರಜನಿಕಾಂತ ಮೂವಿನಲ್ಲಿ ಒಲವಿನ ಕಿರಣಕ್ಕೆ ಅಂತ.
ಹ್ಮ್ ಹ್ಮ್
ಅದಾದಮೇಲೆ ಸುಮಾರು ಸಾಂಗ್ಗಳು ಹಾಡಿಸಿದ್ರು. ಮತ್ತು ಅಧ್ಯಕ್ಷದು ಕಣ್ಣಿಗೂ ಕಣ್ಣಿಗೂ, ಆಮೇಲೆ 99 ಆಗಿದೆ ಆಗಿದೆ,
ಹಾಂ ಹ್ಮ್ ಹ್ಮ್
ಸುಮಾರಷ್ಟು ಸಾಂಗ್ಗಳು ಸಿಕ್ತು. ಮತ್ತು ಹರಿಕೃಷ್ಣ ಅವ್ರ ಮ್ಯೂಸಿಕ್ ಡೈರೆಕ್ಷನಲ್ಲೂ
ಹಾಂ
ಶಿವಲಿಂಗ ಮತ್ತು ಸಿದ್ಧಾರ್ಥ, ಸುಮಾರು ಹಾಡುಗಳು ಹಾಡ್ತಾ ಬಂದೆ.
ಹಾಂ ಹಾಂ
ಬಟ್ ಒಂದಷ್ಟು ಹಿಟ್ ಸಾಂಗ್ಸ್ಗಳು ಬರೋ ಟೈಮ್ ಇದ್ದ ಟೈಮಲ್ಲೇ 2016 ಸ್ವಲ್ಪ ನನ್ನ ವಾಯ್ಸ್ ಪ್ರಾಬ್ಲಮ್ ಆಯಿತು.
ಹಾಂ ಹ್ಮ್ ಓಕೆ. ಹಾಂ ಹ್ಮ್
ಸೊ ಆವಾಗ ಸ್ವಲ್ಪ ನನಗೆ ಒಂದು ವರ್ಷ ಸ್ವಲ್ಪ ಗ್ಯಾಪ್ ಆಯಿತು.
ಹ್ಮ್
ಬಟ್ ಆ ಟೈಮಲ್ಲಿ ಏನು ಅಂತಂದರೆ, ಇದಕ್ಕೆ ಮುಂಚೆ ಮ್ಯೂಸಿಕ್ ಎಲ್ಲ ಮಾಡ್ತಾ ಇದ್ದೆ, ಆಲ್ಬಮ್ಸ್ಗಳಿಗೆ ಮಾಡ್ತಾ ಇದ್ದೆ, ಎಲ್ಲ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಬಟ್ ಎಲ್ಲಿ ಸಿಂಗಿಂಗ್ ಕೆರಿಯರ್ಗೆ ಸ್ವಲ್ಪ ಹೊಡೆತ ಬೀಳುತ್ತೆ ಅಂತ ನಾನು ಮ್ಯೂಸಿಕ್ ಕಡೆ ಅಷ್ಟು ಕಾನ್ಸಂಟ್ರೇಟ್ ಮಾಡಿರಲಿಲ್ಲ.
ಹ್ಮ್. ಹ್ಮ್.
ಯಾವಾಗ ವಾಯ್ಸ್ ಕೈ ಕೊಡ್ತು ಅವಾಗ ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಷನ್ ನಾನು ಸ್ಟಾರ್ಟ್ ಮಾಡಿದ್ದು ಫುಲ್ ಫ್ಲೆಡ್ಜ್ ಆಗಿ.
ಹ್ಮ್. ಆ! ಹಾ. ಹೌದು, ಹೌದು. ಅದೊಂಥರ ಹೌದು, ಹೌದು. ಬಟ್ ಅದು ರಿಸ್ಕ್ ಅಲ್ವಾ? ಈಗೆಲ್ಲ ನೋಡಿರ್ತೀವಿ. ಈಗ ಈಗ ನಾವೇ ತಗೊಳ್ಳೋಣ. ಈಗ ವೀಕ್ಷಕರು ಇದೊಂದು ಚೂರು ಚೆನ್ನಾಗಿ ಬರಬೇಕಿತ್ತು, ಹಂಗೆ ಬರಬೇಕಿತ್ತು ಕಮೆಂಟ್ ಮಾಡೋದು ಈಸಿ.
ಹೌದು,
ಬಟ್ ಆ ರಿಸ್ಕನ್ನು ತೊಗೊಂಡು ಅದರಲ್ಲಿ ಎಫರ್ಟ್ ಹಾಕೋದು ಬೇರೆ. ಆ ಮ್ಯೂಸಿಕ್ ಡೈರೆಕ್ಟರ್ ಜರ್ನಿ ಬಗ್ಗೆ ನಾನು ತೊಗೊಳ್ತೀನಿ. ಬಟ್ ಸ್ಟಿಲ್ ಅದಕ್ಕೂ ಮುಂಚೆ ಯೂಶಲಿ ಹೆಂಗಾಗುತ್ತೆ ಅಂದರೆ, ನಿಮ್ಮ ಆಪ್ತ ಬಳಗದಲ್ಲಿ ನನಗೊಂದು ಕ್ಯೂರಿಯಾಸಿಟಿ ಇದು, ಏ ಇವ್ರು ಬಿಡಪ್ಪ, ಇವ್ರಿಗೆ ಬ್ಯಾಕ್ಗ್ರೌಂಡ್ ಇದೆ, ಅಮ್ಮನೇ ಹಾಡ್ತಾರೆ, ಅಪ್ಪ ಆರ್ಟಿಸ್ಟ್, ಅದಕ್ಕೆ ಅವಕಾಶ ಸಿಕ್ಕಿದೆ, ಈ ಥರದ ಕೆಲವೊಂದು ಟಾಕ್ಸ್ ಡೆಫಿನೆಟ್ಲಿ ಬಂದಿರುತ್ತೆ.
ಓಕೆ. <laughs>
ಅವಾಗೆಲ್ಲ ಏನು ಅನ್ಸುತ್ತೆ? ಯಾಕೆಂದರೆ ನಿಮ್ಮ ಸ್ಟ್ರಗಲ್ ನಿಮಗೆ ಮಾತ್ರ ಕಾಣ್ತಾ ಇರತ್ತೆ.
ಹೌದು.
ಹಾಂ.
ಆ್ಯಕ್ಚುಲಿ ಇಂಡಸ್ಟ್ರಿನಲ್ಲಿ ಎಷ್ಟೋ ಜನಕ್ಕೆ ಇನ್ನೂ ಇವಾಗ ಇವಾಗ ಗೊತ್ತಾಗ್ತಿದೆ, ಅಂದರೆ ಅರವಿಂದ್ ಅವ್ರ ಮಗಳು ಅಂತ.
ಹೌದು.
ಆಗ ಆ್ಯಕ್ಚುಲಿ ನಾನೂ ಅಪ್ಪನಿಗೆ ಅಥವಾ ಅಮ್ಮನಿಗೆ ಎಲ್ಲೂ ಇದು ಮಾಡಿ ಅಂತ ಕೇಳ್ತಿರ್ಲಿಲ್ಲ. ಬಟ್ ಅವ್ರ ಕಾಂಟ್ಯಾಕ್ಟ್ಸಿಂದ ಅಫ್ಕೋರ್ಸ್ ಕೆಲವು ಕಾರ್ಯಕ್ರಮಗಳು ಸಿಗೋದು ಎಲ್ಲ ಆಗೋದು, because ಅಮ್ಮನ ಜೊತೆನೇ ಹಾಡಕ್ಕೆ ಹೋಗ್ತಾ ಇದ್ದೆ. ಬಟ್ ನಮ್ಮ ಅಪ್ಪನೂ ಯಾವತ್ತೂ ಒಂಥರ ಸ್ವಾಭಿಮಾನಿ, ಯಾರು ಅಂದರೆ ನನ್ನ ಮಗಳು ಈ ಥರ ಹಾಡ್ತಾಳೆ ಅವಕಾಶ ಅಂತ ಎಲ್ಲೂ ಅವ್ರು ಕೇಳ್ದವರೆಲ್ಲ ಕೇಳಿದ್ದು ಒಬ್ಬರ ಹತ್ರನೇ, ಅದು ವಿ ಮನೋಹರ್ ಸರ್.
ಹ್ಮ್. ಹ್ಮ್.
ಯಾಕಂದರೆ ಆ ಒಂದು ಆಪ್ತತೆ ಜಾಸ್ತಿ ಇತ್ತು ಮನೋಹರ್ ಸರ್ ಹತ್ರ.
ಹ್ಮ್. ಹ್ಮ್.
ಸೊ ಹಾಗಾಗಿ ಅವ್ರು ಕೇಳಿದ್ರು. ಅವಾಗ ನನ್ನ ಸ್ಟಾರ್ಟಿಂಗ್ನಲ್ಲಿ ಕರೆದು ಹಾಡ್ಸಿದ್ದಾರೆ ನನಗೆ ವಿ ಮನೋಹರ್ ಸರ್.
ಹ್ಮ್. ಹ್ಮ್. ಹ್ಮ್.
ಸೊ ಅದು ಬಿಟ್ಟರೆ ಇನ್ನೆಲ್ಲೂ ನಮ್ಮಪ್ಪ ಆ ಥರ ಹೋಗಿ ಕೇಳ್ಕೊಂಡಿಲ್ಲ. ಆ್ಯಂಡ್ ನಾನು ಯಾವತ್ತೂ ಅಂದರೆ ನನ್ನ ಕಾಲ ಮೇಲೆ ನನ್ನ ಟ್ಯಾಲೆಂಟ್ ನೋಡಿನೇ ನನಗೆ ಅವಕಾಶ ಸಿಗಬೇಕು ಅನ್ನೋದೊಂದು ಮನಸ್ಥಿತಿ ಇತ್ತು.
ಹ್ಮ್. ಹ್ಮ್. ಅದು ಒಳಗಿಂದ ಒಂದು ಭಾವನೆ ಅದು. ಹಾಂ, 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 ಹಾಂ.
ಸೊ ಅಂದರೆ ಹತ್ರದ ಸರ್ಕಲ್ಗೆ ಗೊತ್ತು ಆ್ಯಕ್ಚುಲಿ, ಅಂದರೆ ನಾನು ಹೇಗೆ ಬೆಳೆದು ಬಂದಿದ್ದೀನಿ, ಹೇಗೆ ಏನು ಅಂತ.
ಹಾಂ, ಹ್ಮ್.